Hi hello welcome back to my YouTube channel. ಹೊಸ ಸಂಚಿಕೆ ಇವತ್ತು ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಕಾರ್ ನೋಡ್ತಾ ಇರ್ತಾರೆ. ಕಾರ್ನ ನೋಡಿಬಿಟ್ಟು ರೋಹಿಣಿ ತುಂಬಾ ಇಷ್ಟಪಡ್ತಾಳೆ. ಹೇಗಿದೆ ರೋಹಿಣಿ ಕಾರು ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾನೆ. ಆಗ ತುಂಬ ಚೆನ್ನಾಗಿದೆ ಮನೋಜ್ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಕೇಳ್ತಾಳೆ, ಸೇಫ್ಟಿ ಇದೆಯಲ್ಲ ಮನೋಜ್ ಕಾರು ಅಂತ ಹೇಳಿದಾಗ, ಅಯ್ಯೋ ನಂಬರ್ ಒನ್ ಸೇಫ್ಟಿ, ತುಂಬ ಒಳ್ಳೆ ಇದು ಕಾರು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಆಗ ರೋಹಿಣಿ ಹೇಳ್ತಾಳೆ, ಈಗ ಯಾಕೆ ಕಾರ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಬಿಸ್ನೆಸ್ಸಿಗೆ ಇದೊಂದು ಒಳ್ಳೆ ಟ್ರಿಕ್ಸು ಅಂತ ಹೇಳಿ ಹೇಳ್ತಾನೆ. ಏನು ಮನೋಜ್ ಏನು ಹೇಳ್ತಾ ಇದ್ದೀರಾ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇದು ಬಿಸ್ನೆಸ್ಗೆ ಒಳ್ಳೆ ಟ್ರಿಕ್ಸು, ಯಾಕಂದರೆ ಹೊಸ ಕಾರ್ ತೊಗೊಂಡ್ರೆ ನಮಗೊಂದು ಲಕ್ಕಿ ಅಂತ ಬರುತ್ತೆ. ಈಗ ನೋಡು, ನೀನು ಒಂದು ಲಕ್ಷ ಇಸ್ಕೊಂಡೆ, ನೀನು ಎರಡು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಕೊಡಲಿಲ್ವಾ, ಅದು ಇನ್ನು ಅದು ಒಂದು ಲಕ್ಕಿ ಥರನೇ, ಇದು ಒಂಥರ ಕಾರು ಒಂದು ಅದು ಬಂದಮೇಲೆ ಇನ್ನೂ ಜಾಸ್ತಿನೇ ಲಕ್ಕಿ ಅಲ್ವಾ ಅಂತ ಹೇಳಿದಾಗ, ನೀವು ಇಷ್ಟೆಲ್ಲ ಹೇಳಿದ ಮೇಲೆ ನಾನು ಬೇಡ ಅನ್ನೋಕ್ಕಾಗತ್ತಾ, ಸರಿ ಮನೋಜ್, ಆದರೆ ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿ. ಆಗ ಮನೋಜ್ ಹೇಳ್ತಾನೆ, ಅಲ್ಲಿ ರೋಹಿಣಿ ಅಲ್ಲಿ ಮಾತಾಡಿಬಿಟ್ಟು ಕಡಿಮೆ ಮಾಡ್ಸೋಣ ಬಾ ಅಂತ ಹೇಳ್ಬಿಟ್ಟು ರೋಹಿಣಿನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಆವಾಗ ಅದೇ ಟೈಮಲ್ಲಿ ಸೂರ್ಯ ಎಮ್ ಎಲ್ ಎನ ಕರ್ಕೊಂಡು ಅದೇ ಗ್ಯಾ ಇದಕ್ಕೆ ಕಾರು ಶೋರೂಮ್ಗೆ ಬರ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾರೆ, ಸೂರ್ಯ ನಿನ್ನನ್ನು ನಂಬ್ಕೊಂಡು ಇಲ್ಲಿ ಬಂದಿದ್ದೀವಪ್ಪ ಅಂದಾಗ, ನೀವೇನು ಯೋಚನೆ ಮಾಡಬೇಡಿ ಸರ್, ಇಲ್ಲಿ ಒಳ್ಳೊಳ್ಳೆ ಕಾರ್ ಸಿಗುತ್ತೆ, ಬನ್ನಿ ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಅದೇ ಟೈಮಲ್ಲಿ ಶೋರೂಮ್ ಓನರ್ ಬರ್ತಾರೆ. ಓನರ್ ಬಂದ್ಬಿಟ್ಟು, ಏನಪ್ಪ ಸೂರ್ಯ ಹೇಗಿದೆಯಾ ಅಂದಾಗ, ನಾವು ಚೆನ್ನಾಗಿದ್ದೀವಿ ಸರ್ ಅಂತ ಹೇಳ್ತಾನೆ. ಏನಪ್ಪ ಮತ್ತೆ ಕಾರ್ ತೊಗೊಳಕ್ಕೆ ಬಂದ ಅಂತ ಕೇಳಿದಾಗ, ಇಲ್ಲ ಸರ್, ಇದು ತಿಂಗಳು ತಿಂಗಳೇ ಕಾರ್ ತೊಗೊಳಕ್ಕೆ ನಮಗೇನು ಅಷ್ಟೊಂದು ಇದು ಇಲ್ಲ, ರಿಚ್ ಅಲ್ಲ ನಾವು, ಅಥವಾ ಆ ಥರ ಟೈಮ್ ಬಂದರೆ ತೊಗೊಳ್ತೀನಿ ಅಂತ ಹೇಳಿದಾಗ, ಇವ್ರಿಗೆ ಗೊತ್ತಲ್ವ ನಿಮಗೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂದಾಗ, ಗೊತ್ತಪ್ಪ ನಾನು ನೀವು ಇದು ಪೇಪರಲ್ಲೆಲ್ಲ ಓದಿದ್ದೀನಿ ಅಂದಾಗ, ಯಾಕೆ ನ್ಯೂಸಲ್ಲಿ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಎಮ್ ಎಲ್ ಅವ್ರು ಹೇಳ್ತಾರೆ. ಆಗ ಸು ಎಮ್ ಎಲ್ ಎ ಅವ್ರು ಹೇಳ್ತಾರೆ, ಬರೇ ನೀನು ನ್ಯೂಸಲ್ಲಿ ಅಷ್ಟು ನ್ಯೂಸ್ ಪೇಪರಲ್ಲಿ ಅಷ್ಟೇ ಓದಿದ್ದೇನಪ್ಪ, ಯಾಕೆ ಟಿ ವಿ ನೋಡಿಲ್ವಾ ಅಂತ ಹೇಳಿದಾಗ, ಆಗ ಸೂರ್ಯ ಹೇಳ್ತಾನೆ, ಏನು ಸರ್ ಅದೇನು ದೊಡ್ಡ ವಿಷಯನಾ, ಎಲ್ಲ ಇಂಟ್ ಎಲ್ಲ ಚಾನಲ್ಗೂ ಇಂಟರ್ವ್ಯೂ ಕೊಟ್ಬಿಡಿ, ನಿಮ್ಮದೇ ತೋರಿಸ್ತಾ ಇರ್ತಾರೆ ವಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇದು ನಮ್ಮ ಅಣ್ಣನ ಫ್ರೆಂಡು ಆಂಧ್ರದಿಂದ ಬಂದಿದ್ದಾರೆ, ಇಲ್ಲಿ ಕಾರ್ ತೊಗೊಳ್ಬೇಕಂತ ಬಂದಿದ್ದಾರೆ ಸೆಕೆಂಡ್ಸಲ್ಲಿ, ಒಳ್ಳೆ ಕಾರ್ ತೋರಿಸಿ ಅಂತ ಹೇಳ್ತಾರೆ. ಆಂಧ್ರ ಪಾರ್ಟಿ ಅಲ್ಲಿ ಕಾರ್ ನೋಡ್ತಾ ನೋಡ್ತಾ ಒಂದು ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಮನೋಜ್ ಕಾರ್ ಸೆಲೆಕ್ಟ್ ಮಾಡಿರೋದು ಕಾಣಿಸುತ್ತೆ. ಅಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ನೋಡ್ತಾ ಇರ್ತಾರೆ. ನೋಡಿದಾಗ ಸೂರ್ಯನ ಕರೀತಾರೆ. ಸೂರ್ಯ ಓಡ್ ಬಂದ್ಬಿಟ್ಟು ಏನು ಸರ್ ಅಂತ ಕೇಳಿದಾಗ, ನನಗೆ ಈ ಕಾರ್ ತುಂಬ ಇಷ್ಟ ಆಯಿತು ಅಂತ ಚೆಕ್ ಮಾಡಿ ಅಂತ ಹೇಳಿದಾಗ, ಆಯಿತು ಸರ್ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಚೆಕ್ ಮಾಡ್ತಾನೆ. ಫುಲ್ಲು ಚ ಚೆಕ್ ಮಾಡಿ ನನಗಿದು ಬೇಕೇ ಬೇಕು ಕಾರು ಅಂತ ಹೇಳಿದಾಗ ಸೂರ್ಯ ಚೆಕ್ ಮಾಡಿಬಿಟ್ಟು ಅಂದರೆ ಒಳಗಡೆ ಸ್ಟೇರಿಂಗ್ ಹತ್ರ ನೋಡ್ತಾನೆ, ಆಮೇಲೆ ಬ್ಯಾನರ್ ತೆಗೆದ್ಬಿಟ್ಟು ನೋಡ್ತಾನೆ. ಎಲ್ಲ ಕೂಡ ಚೆನ್ನಾಗಿದೆ ಸರ್, ಇದು ಎಲ್ಲ ವರ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಎಮ್ ಎಲ್ ಎ ಸ ಎಮ್ ಎಲ್ ಎ ಅವರು ಕೂಡ ಇದು ತುಂಬ ಚೆನ್ನಾಗಿದೆ ಕಾರು, ಇದು ಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಾರೆ. ಅವರು ಹೇಳಿದಾಗ ಆಂಧ್ರ ಪಾರ್ಟಿ ಹೇಳ್ತಾರೆ, ಏನಪ್ಪ ಕರೆಕ್ಟಾಗಿ ಚೆಕ್ ಮಾಡ್ದ ನೀನು, ಚೆಕ್ ಮಾಡಿಬಿಟ್ಟು ಹೇಳ್ದೆ ತಾನೇ ನೀನು ಅಂತ ಹೇಳಿದಾಗ, ಹೌದು ಸರ್ ಚೆಕ್ ಮಾಡಿದ್ದೀನಿ ಅಂತ ಹೇಳಿದಾಗ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಯಾರ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ಬನ್ನಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಸೂರ್ಯಂಗೆ ಮತ್ತು ಪಾರ್ಟಿಗೆಲ್ಲ. ಸೂರ್ಯ ಹೇಳ್ತಾನೆ, ಸರಿ ಈ ಕಾರ್ ಬೇಕು ಅಂತ ಹೇಳಿದಾಗ, ಅಯ್ಯೋ ಈ ಕಾರ್ ಬುಕ್ ಆಗಿದೆ ಸೂರ್ಯ ಅಂತ ಹೇಳ್ತಾರೆ. ಆಗ ಅವರೇ ಹೇಳ್ತಾರೆ, ಇಲ್ಲೇ ಆ ಪಾರ್ಟಿ ಇಲ್ಲೇ ಇದ್ದಾರೆ, ಅವರು ಆಫೀಸಲ್ಲೇ ಇದ್ದಾರೆ, ಮಾತಾಡಿ ನೀವು ಬೇಕಿದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಒಪ್ಕೊಳ್ತಾರ ಅಂದಾಗ ಕೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯನಿಗೆ ಆಂಧ್ರದವ್ರು ಕೇಳ್ತಾರೆ, ಏನಂತೆ ಅಂತ ಕೇಳಿದಾಗ, ನೀವು ದುಡ್ಡು ರೆಡಿ ಮಾಡ್ಕೊಳ್ಳಿ ಸರ್, ನಾನು ಅಷ್ಟರಲ್ಲಿ ಮಾತಾಡ್ಕೊಂಬರ್ತೀನಿ ಅಂದಾಗ ಸರಿ ಸರಿ ರೆಡಿ ಇದೆ ಹೋಗಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೇನು ಹೋಗಿ ಪಾರ್ಟಿ ಹತ್ರ ನೋಡಬೇಕು ಅಂದಾಗ ಮನೋಜ್ ನೋಡ್ಬಿಟ್ಟು ಓಹೋ ಇವ್ರಿದಾರಾ ಅಂತ ಹೇಳ್ಬಿಟ್ಟು, ಸರ್ ಬನ್ನಿ, ಇವ್ರ ಇವ್ರ ಜೊತೆ ನೀವು ಎಲ್ಲ ಆಗಲ್ಲ, ವರ್ಕೌಟ್ ವರ್ಕೌಟ್ ಆಗಲ್ಲ, ನಮಗೆ ಕೊಟ್ಬಿಡಿ ಕಾರು, ಇವರೆಲ್ಲ ಡೋಂಗಿ ಪಾರ್ಟಿಗಳು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಆಗ ಒಳಗಡೆಯಿಂದ ಮನೋಜ್ ಕೂಡ ಎದ್ದು ಬರ್ತಾನೆ ಆಚೆ. ಮನೋಜ್ ಹೇಳ್ತಾನೆ, ಯಾರಿಗೂ ಹೇಳ್ತಾ ಇರೋದು ನೀನು ಅಂದಾಗ ನಿನಗೆ ಕಣೋ ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾರೆ. ಆಗ ನಮ್ಗೆ ನಾವೇನಾದರೂ ಮಾಡ್ಕೋತೀವಿ ನಿಮಗೇನ್ರಿ ಅಂದಾಗ, ನೀವೇನೋ ಹೇಳಿದ್ರಲ್ಲ ಬಿಸ್ನೆಸ್ ಮಾಡ್ತೀನಿ ಅಂತ, ನೀವೇನು ಮೋಜು ಮಸ್ತಿ ಎಲ್ಲ ಮಾಡ್ತಾ ಇದ್ದೀರಾ ಅಂದಾಗ, ನಾವು ಸಾವಿರ ಹೇಳ್ತೀವಿ, ನಾವು ಸಾವಿರ ಮಾಡ್ತೀವಿ, ನಿಮಗೇನ್ರಿ ಅಂತ ಹೇಳಿ ರೋಹಿಣಿ ಮಾತು ಮಾತಾ ರೋಹಿಣಿ ಹೇಳ್ತಾಳೆ, ನಾವೇ ಫಸ್ಟ್ ಬುಕ್ ಮಾಡಿರೋದು ನಮಗೆ ಕೊಡಿ ಅಂತ ಹೇಳಿದಾಗ, ಸರ್ ನಮ್ಮದೆಲ್ಲ ಅವ್ರದ್ದೆಲ್ಲ ಹಂಡ್ರೆಡ್ ಪೇಜಸ್ ನೋಟ್ಬುಕ್ಕು, ನಮ್ಮದೆಲ್ಲ ಟೂ ಹಂಡ್ರೆಡ್ ಪೇಜಸ್ ಗರಿ ಗರಿ ನೋಟ್ಬುಕ್ಕು ಅಂತ ಹೇಳಿದಾಗ, ಏನೋ ಹೇಳ್ತಿದ್ಯಾ ಸೂರ್ಯ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಆಗ ರೋಹಿಣಿ ಹೇಳ್ತಾಳೆ, ನೀವು ಸುಮ್ಮನೆ ಇರು, ನಾವು ಒಂದು ಲಕ್ಷ ಕೊಟ್ಬಿಟ್ಟು ನಾವು ತೊಗೊಳ್ತೀವಿ ಅಂತ ಹೇಳಿದಾಗ, ಸರ್ ಒಂದು ಲಕ್ಷ ಅಷ್ಟೇ ನಿಮಗೆ ಸಿಗೋದು, ಬಿಟ್ಟರೆ ಇನ್ನು ಉಳಿದಿದ್ದು ನಿಮಗೆ ಗೋ ಗೋತಾನೆ ಅಂತ ಹೇಳಿ ಹೇಳ್ತಾರೆ. ಸರ್ ಇವ್ರದ್ದು ಏನು ಗೊತ್ತಾ, ಎಲ್ಲರದು ಲ್ಯಾಂಡ್ ಮಾಫಿಯಾ ಆ ಮಾಫಿಯಾ ಅಂತ ಇದ್ದರೆ ಇವ್ರದ್ದೆಲ್ಲ ಲೋನ್ ಮಾಫಿಯಾ ಸರ್, ಇವ್ರಿಗೆ ಕೊಟ್ಟರೆ ನೀವು ಒಂದು ಲಕ್ಷ ಹೋಗೇ ಬಿಡುತ್ತೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿಗೆ ಅವಮಾನ ಆಗುತ್ತೆ. ಆಗ ಕಾರ್ ಓನರ್ ಹೇಳ್ತಾರೆ, ನೋಡಿ ಮೇಡಮ್ ನೀವು ಬೇರೆ ಏನಾದರೂ ಕಾರ್ ನೋಡ್ತೀರಾ ಅಂದಾಗ, ನಮಗೆ ಯಾವ ಕಾರು ಬೇಡ, ಏನು ಊರಿಗೆ ಇದೊಂದೇ ಕಾರ್ ಶೋರೂಮ್ ಇರೋದು, ಬಾರ್ ಮನೋಜ್ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿಂದ ಮತ್ತೆ ಓನರು ಬನ್ನಿ ಸರ್ ನನಗೆ ಅದೇ ಕಾರ್ ಕೊಡಿ ಅಂತ ಹೇಳ್ಬಿಟ್ಟು ಸೂರ್ಯ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಕಾರೆಲ್ಲ ನೋಡ್ಬಿಟ್ಟು ಎಲ್ಲ ಕೂಡ ರೇಟೆಲ್ಲ ಮಾತಾಡಿಕೊಂಡು ಮಾತಾಡಿಕೊಂಡು ಎಲ್ಲ ದುಡ್ಡು ಕೊಡ್ತಾರೆ. ಎಮ್ ಎಲ್ ಎ ಹೇಳ್ತಾರೆ, ನೀನು ಹೋಗಪ್ಪ ಸೂರ್ಯ, ಇನ್ನೊಂದು ಸಲ ಕಾರ್ ಚೆಕ್ ಮಾಡು, ನಾವು ಮಾತಾಡಿಬಿಟ್ಟು ಎಲ್ಲ ನಾವು ಮುಗಿಸ್ಕೊಂಡು ಎಲ್ಲ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳಿದಾಗ, ಆಯಿತು ಸರ್ ಕಾರ್ ಕೀ ಕೊಡಿ, ಹೋಗ್ಬಿಟ್ಟು ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಸೂರ್ಯ ಹೋಗ್ತಾನೆ. ಇನ್ನೊಂದು ಕಡೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಅಲ್ಲಿ ನಿಂತ್ಕೊಂಡು, ಥೂ ಎಲ್ಲಿ ಹೋದರೂ ನನ್ನ ಮಾ ಪ್ರಾಣ ತಿಂತಾ ಇರ್ತಾನೆ, ಈ ಕಾರ್ ಎಷ್ಟು ಇಷ್ಟ ಆಗಿತ್ತು ಗೊತ್ತಾ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ಮನೋಜ್ ನೀವು ಸುಮ್ಮನೆ ಇರ್ಬೋದು, ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರಲ್ಲ, ನೋಡ್ತಾ ಇರ್ರಿ ನಮಗೂ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನಾನು ಮಾತ್ರ ಸುಮ್ಮನೆ ಇರಲ್ಲ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಕಾರ್ ಡೀಲೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಕಾರಲ್ಲಿ ಬರ್ತಾರೆ. ಕಾರಲ್ಲಿ ಬಂದುಬಿಟ್ಟು ಎಲ್ಲರೂ ಕೂಡ ಬಾರ್ಗೆ ಬಂದುಬಿಟ್ಟು ನಿಂತ್ಕೊ ಎಲ್ಲರೂ ಬರ್ತಾರೆ. ಬಂದು ಎಲ್ಲರೂ ಕೂಡ ಬ ಎಲ್ಲರೂ ಇಳಿದ್ಬಿಟ್ಟು ಸೂರ್ಯ ಬಾರಪ್ಪ ಹೋಗೋಣ ಒಳಗಡೆ ಅಂತ ಹೇಳಿ ಹೇಳ್ತಾರೆ. ಏನು ಸರ್ ಅಂತ ಹೇಳಿದಾಗ, ಬಾರಪ್ಪ ನೀನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಹೇಳ್ತಾರೆ. ಆಗ ಹೇಳ್ತಾರೆ ಎಮ್ ಎಲ್ ಎ, ಎಮ್ ಎಲ್ ಎ ಅವ್ರು ಹೇಳ್ತಾರೆ, ಅದೇನು ಖರ್ಚಿದೆ ನಾನು ಕೊಡ್ತೀನಿ ಬಾರಪ್ಪ ಅಂತ ಹೇಳಿದಾಗ, ಇಲ್ಲ ಸರ್, ನನ್ನ ನಂಬ್ಕೊಂಡು ಕಸ್ಟಮರ್ ನನ್ನ ಕಾರ್ ಕಾರಲ್ಲಿ ಕೂತ್ಕೊಂಡಿರ್ತಾರೆ, ನಾನು ಕುಡಿದು ಗಾಡಿ ಓಡಿಸಿದ್ರೆ ಒಳ್ಳೇದಾಗಲ್ಲ, ಅವರಿಗೆ ಏನಾದರೂ ಅನಾಹುತ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಹೇಳಿ, ಇಲ್ಲ ಸರ್ ನಾನು ಇವತ್ತಂತೂ ಆಗಲ್ಲ ಅಂತ ಹೇಳಿದಾಗ, ಅದೇನು ಖರ್ಚಾಗುತ್ತೆ ನಾನು ಕೊಡ್ತೀನಿ, ಇವತ್ತು ಡ್ಯೂಟಿಗೆ ಹೋಗ್ಬೇಡ ಅಂದಾಗ, ಇಲ್ಲ ಸರ್ ಅಂತ ಹೇಳಿ ಹೇಳ್ತಾರೆ. ಆಗ ಅವ್ರ ಫ್ರೆಂಡು, ಏ ಸೂರ್ಯ ಬಾರೋ, ಒಂದು ಬಿಯರ್ ಆದರೂ ಹಾಕೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯನ ಫ್ರೆಂಡ್ ಹೇಳ್ತಾನೆ, ಏನೋ ಏನೋಪ್ಪ ನೀನು ಹಾಗೆ ಮಾತಾಡ್ತಿಲ್ಲ ಅಂತ ಹೇಳ್ತಾನೆ. ಹೊರಗಡೆ ನಿಂತಿದ್ದ ಸೂರ್ಯನ ಫೋನ್ ಮಾಡಿಬಿಟ್ಟು ಒಳಗಡೆ ಬಾರಪ್ಪ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಕರೀತಾರೆ ಎಮ್ ಎಲ್ ಎ. ಬಂದ್ಬಿಟ್ಟು ಒಳಗಡೆ ಬರ್ತಾನೆ ಸೂರ್ಯ. ಸೂರ್ಯ ಬಂದಮೇಲೆ ಕೂತ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಹೇಳ್ತಾರೆ. ಏನು ಫೋನ್ ಮಾಡಿ ಕರೆದಿದ್ದು ಅಂತ ಹೇಳುವಾಗಲೇ ಅಲ್ಲಿ ಕಾಗೆ ಸುಬ್ಬ ಕೂಡ ಅಲ್ಲೇ ಕೂತ್ಕೊಂಡು ನೋಡ್ತಾ ಇರ್ತಾನೆ. ಇವರಿಬ್ರು ಮಾತಾಡೋದನ್ನ ಕೇಳಿಸ್ಕೊಂಡು ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಯೋಚನೆ ಮಾಡ್ತಾ ಇರ್ತಾನೆ. ಇವನಿಗೆ ಹೇಗಾದರೂ ಮಾಡಿ ಅವಮಾನ ಮಾಡಬೇಕು, ಇವನಿಗೆ ಹೇಗಾದರೂ ಮಾಡಿ ಎಲ್ಲರ ಹತ್ರನೂ ನಾನು ಉಗ್ಗಿಸ್ಬೇಕು ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಇದು ಮಾಡ್ತಾ ಇರ್ತಾನೆ. ಅಲ್ಲಿ ಬಾರಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಎಲ್ಲರೂ ಕುಡಿತಾ ಇರುವಾಗ ಎಲ್ಲರೂ ಕುಡಿತಾ ಇರುವಾಗ ಕಾಗೆ ಸುಬ್ಬ ವೀಡಿಯೋ ಮಾಡ್ತಾನೆ. ಈ ವಿಡಿಯೋನ ಹೇಗಾದರೂ ಮಾಡಿ ನಾನು ಮೀಡಿಯಾಗೆ ಹಾಕಬೇಕು, ವೈರಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ಟೈಮಲ್ಲಿ ಎಮ್ ಎಲ್ ಎ ಹೇಳ್ತಾರೆ, ನೋಡಪ್ಪ ಬಾ ಬಾರಿಗೆ ಬಂದವರು ಕುಡಿದೇ ಇರ್ತಾರ, ತಗೋ ನಿನಗೇನು ಬೇಕು ತಗೋ ಅಂತ ಹೇಳಿದಾಗ ಒಂದು ವಿಸ್ಕಿ ಬಾಟ್ಲು ತಗೊಂಡು ಸೂರ್ಯ ಅದನ್ನು ಓಪನ್ ಮಾಡೋದನ್ನು ವೀಡಿಯೋ ಮಾಡಿ ಗ್ಲಾಸಲ್ಲಿ ಹಾಕೋದನ್ನು ವೀಡಿಯೋ ಮಾಡಿಬಿಟ್ಟು ಕಾಗೆ ಸುಬ್ಬ ಫುಲ್ ವೈರಲ್ ಮಾಡ್ತಾನೆ. ವೈರಲ್ ಮಾ ವೈರಲ್ ಆದಮೇಲೆ ಆಚೆ ಬರ್ತಾನೆ ಸೂರ್ಯ. ಆಚೆ ಬಂದಮೇಲೆ ಒಬ್ಬರು ಅಡ್ಡ ಹಾಕ್ಬಿಟ್ಟು ಇದು ಮಾಡಿದಾಗ ಅವನಿಗೆ ತುಂಬಾ ಕೋಪ ಬರುತ್ತೆ ಸೂರ್ಯಂಗೆ. ಅವನು ಸೂರ್ಯ ಹೊಡೆಯೋಕ್ಕೆ ಅಂತಲೇ ಹೋಗ್ತಾನೆ. ಹೊಡೆಯೋಕ್ಕೆ ಅಂತ ಹೋಗಿದಾಗ ತಳ್ಳಿಬಿಟ್ಟು ಹೊಡೆಯೋಕ್ಕೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.